ದೇಶಾದ್ಯಂತ ಗಣಪತಿಯ ಉತ್ಸವವನ್ನ ಎಲ್ಲೆಡೆಯೂ ಕೂಡ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಈ ಒಂದು ಪೆಂಡಾಲುಗಳಲ್ಲಿ ಗಣಪತಿ ಬಪ್ಪನನ್ನ ಇಟ್ಟು ಶ್ರದ್ಧಾ ಭಕ್ತಿಗಳಿಂದ ದೇಶದ ಎಲ್ಲ ಗ್ರಾಮಗಳಲ್ಲೂ ಎಲ್ಲ ಬಡಾವಣೆಗಳಲ್ಲೂ ಕೂಡ ಅತಿ ಸಂಭ್ರಮ ಸಡಗರದ ನಡುವೆ ಈ ಒಂದು ಗಣಪತಿಯ ಉತ್ಸವವನ್ನು ಆಚರಿಸುವಷ್ಟು ವೈಭವದಿಂದ ಮತ್ಯಾವ ಹಬ್ಬವನ್ನು ಕೂಡ ನಾವು ಸಾರ್ವಜನಿಕವಾಗಿ ಆಚರಿಸೋದಕ್ಕೆ ಅವಕಾಶನೂ ಇರೋದಿಲ್ಲ ಮತ್ತು ಆಚರಿಸೋದು ಇಲ್ಲ. ಆದ್ರೆ ಗಣಪತಿ ಉತ್ಸವ ಅಂದ್ರೆ ಸಾಕು, ಎಲ್ಲಿಲ್ಲದ ಉತ್ಸವ. ಇಡೀ ಗ್ರಾಮದ ಯುವಕರು ಒಂದೆಡೆ ಸೇರುವಂತದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನೀಡುವಂತದ್ದು ಮತ್ತು ಎಲ್ಲರನ್ನೂ ಕೂಡ ವಿಶೇಷವಾಗಿ ಆಹ್ವಾನಿಸಿ ವಿಶೇಷವಾದಂತಹ ಪೂಜೆಗಳನ್ನ ವಿಘ್ನ ನಿವಾರಕ ಮೂಷಿಕ ವಾಹನ ಲಂಬೋದರ ಇಲ್ಲಿನ ನಗರಸಭೆಯ ಸದಸ್ಯರಾದಂತಹ ನಾರಾಯಣ್ರವರ ನೇತೃತ್ವದಲ್ಲಿ ಈ ಒಂದು ಗಣಪತಿ ಉತ್ಸವವನ್ನು ಆಯೋಜಿಸಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿನ ಸ್ನೇಹಿತರು ಈ ಒಂದು ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ಈ ಹಿಂದೆ ವಿಶೇಷವಾದಂತಹ ಸಂಗೀತ ಕಾರ್ಯಕ್ರಮದಲ್ಲಿ ಶಾಸಕರಾದಂತಹ ಶಿವಣ್ಣರವರು, ಲಿಂಗಣ್ಣ, ರಘುಪತಿ ರೆಡ್ಡಿ ಹಾಗೂ ಎಲ್ಲ ನಗರಸಭೆಯ ಕಾಂಗ್ರೆಸ್ನ ಸದಸ್ಯರುಗಳು ಭಾಗವಹಿಸಿದ್ದರು. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸಂತಸವನ್ನ ವ್ಯಕ್ತಪಡಿಸಿದರು. ಇನ್ನು ವಿಸರ್ಜನಾ ಕಾರ್ಯಕ್ರಮವಂತೂ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಇಡೀ ಗ್ರಾಮದ ಎಲ್ಲ ಯುವಕರು ಕೂಡ ಗಣಪತಿ ಬಪ್ಪನನ್ನ ವಿಶೇಷವಾದಂತ ವಾಹನದಲ್ಲಿ ಕೂರಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ, ಹಾಗೆಯೇ ದೇಸಿ ತಮಟೆ ಸದ್ದಿಗೆ ಎಲ್ಲ ಯುವಕರು ಯುವತಿಯರು ಟಪಾಂಗುಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸಿದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಸಂಪಿಗೆ ನಗರದಲ್ಲಿ ಇಲ್ಲಿನ ನಗರಸಭೆಯ ಮಾಜಿ ಸದಸ್ಯರಾದಂತಹ ಲಕ್ಷ್ಮೀನಾರಾಯಣ ಅವರ ನೇತೃತ್ವದಲ್ಲಿ ಗಣಪತಿಯ ಉತ್ಸವವನ್ನ ಆಯೋಜಿಸಲಾಗಿತ್ತು ಮತ್ತು ಇದರ ವಿಸರ್ಜನಾ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಇಲ್ಲಿನ ಎಲ್ಲ ಯುವಕರು ಕೂಡ ಒಂದೆಡೆ ಸೇರಿ ಈ ಒಂದು ವಿಶೇಷವಾದಂತಹ ಬಪ್ಪನಿಗೆ ಪೂಜೆಗಳನ್ನ ಸಲ್ಲಿಸಿದರು ಹಾಗೂ ವಿಸರ್ಜನಾ ಮೆರವಣಿಗೆಯಂತೂ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಸಂಪಿಗೆ ನಗರದ ಆ ಎಲ್ಲ ಪ್ರಮುಖ ಬೀದಿಗಳಲ್ಲೂ ಕೂಡ ಅದ್ದೂರಿಯಾಗಿ ಮೆರವಣಿಗೆಯನ್ನು ಕೂಡ ನಡೆಸಿದ ಆ ಎಲ್ಲ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಇನ್ನು ಸಂಪಿಗೆ ನಗರದ ಎಲ್ಲ ನಿವಾಸಿಗಳು ಕೂಡ ವಿಶೇಷವಾದಂತಹ ಗಣಪತಿ ಬಪ್ಪನಿಗೆ ಪೂಜೆಗಳನ್ನ ಸಲ್ಲಿಸಿದರು ಮತ್ತು ಭಗವಂತನಿಗೆ ಆ ಒಂದು ಹರಕೆಗಳನ್ನು ಕೂಡ ತೀರಿಸಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಸಂಗೀತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತ ಶಾಸಕ ಶಿವಣ್ಣರವರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಲಕ್ಷ್ಮಿಯವರು ಗೆದ್ದ ತಕ್ಷಣ ನಾರಾಯಣ ಸ್ವಾಮಿಯವರು ಈ ಭಾಗದಲ್ಲಿ ನಮಗೆ ವಸುಂಧರಾ ಬಡಾವಣೆಗೆ ಡಾಂಬರೀಕರಣ ಆಗಬೇಕು, ಅದೇ ರೀತಿಯಾಗಿ ಅನಂತನಗರ ಮುಖ್ಯ ರಸ್ತೆಗೆ ಡಾಂಬರೀಕರಣ ಆಗಬೇಕು ಅಂತೇಳಿ ಕೊಟ್ಟು ಹಿಡಿದು ಈ ಭಾಗದಲ್ಲಿ ಇವತ್ತು ಡಾಂಬರೀಕರಣ ಕೂಡ ಆಗಿದೆ. ಮೊನ್ನೆ ತಾನೇ ನಾವು ಕೂಡ ಬಂದು ಯು ಜಿ ಡಿಗೆ ಯು ಜಿ ಡಿ ಮತ್ತು ಎಸ್ ಟಿ ಪಿಗೆ ಮೊನ್ನೆನೂ ಕೂಡ ಬಂದು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಈ ಭಾಗದಲ್ಲೇ ಮಾಡಿದ್ದೇವೆ. ಕಾವೇರಿ ವಾಟರ್ ಪೈಪ್ಲೈನ್ ಕೂಡ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಿಂದಿನ ದಿನಗಳಲ್ಲಿ ತುಂಬಾ ಸಮಸ್ಯೆಗಳು ಈ ಭಾಗದಲ್ಲಿತ್ತು. ಅದು ವಿಶೇಷವಾಗಿ ರಸ್ತೆಗಳ ಅಭಿವೃದ್ಧಿಗೆ ಒತ್ತನ್ನು ಕೊಟ್ವಿ. ಇವತ್ತು ಕಾವೇರಿ ನೀರನ್ನ ಎಲ್ಲಾ ಭಾಗದಲ್ಲೂ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ಗ್ರಾಮಗಳಿಗೂ, ವಿಶೇಷವಾಗಿ ನಮ್ಮ ಹೆಬ್ಬಗೋಡಿ ಈಗಾಗಲೇ ಬರ್ತಾ ಇದೆ. ಅದೇ ರೀತಿಯಾಗಿ ವೀರಸಂದ್ರ, ಗೊಲ್ಲಹಳ್ಳಿ, ಮತ್ತೆ ನಮ್ಮ ತಿರುಪಾಳ್ಯ, ಮತ್ತೆ ಈ ಕಮ್ಮಸಂದ್ರ, ಮತ್ತೆ ನಮ್ಮ ವಸುಂಧರಾ ಲೇಔಟು, ಮತ್ತೆ ನಮ್ಮ ಸಂಪಿಗೆ ನಗರ ಈ ಭಾಗಕ್ಕೆ ಸಪರೇಟ್ ಸಪರೇಟ್ ಆಗಿ ಟ್ಯಾಂಕ್ ಮಾಡಿ ಅದ್ರ ಮುಖಾಂತರ ಮನೆ ಮನೆಗೂ ಕೂಡ ಕಾರ್ಯ ನಮ್ಮ ನೀರನ್ನ ಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ಎರಡ್ ಸಾವಿರದ ಹದಿನೇಳರಲ್ಲಿ ಸರ್ಕಾರದ ವಿಶೇಷ ಅನುದಾನ ನಗರೋತ್ಥಾನ ಒಂದು ಸ್ಕೀಮ್ನಲ್ಲಿ ಅದಕ್ಕೆ ವಿಶೇಷವಾಗಿ ಅನುದಾನವನ್ನು ಮೀಸಲಿಟ್ವಿ. ಹದಿಮೂರುವರೆ ಕೋಟಿ ರೂಪಾಯಿ ಮೀಸಲಿಟ್ಟು ಆ ಟ್ಯಾಂಕ್ಗಳನ್ನು ಕೂಡ ಇವತ್ತು ಎಲ್ಲ ಕೆಲಸ ನಡೀತಾ ಇದೆ. ಅದೇ ರೀತಿಯಾಗಿ ಕಾವೇರಿ ವಾಟರ್ ಕಮ್ಮಿ ಕೊಟ್ಟಿದ್ರು, ಮೂರು ಎಂ ಎಲ್ ಡಿ ನೀರು ಕೊಟ್ಟಿದ್ರು. ನಾವು ಬಂದ್ಮೇಲೆ ಅದಕ್ಕೆ ಇನ್ನೊಂದು ಎರಡು ಎಂ ಎಲ್ ಎಕ್ಸ್ಟ್ರಾ ಸೇರಿಸಿ ಅದನ್ನ ಅಪ್ರೂವಲ್ ಮಾಡಿಸಿದ್ದೀವಿ. ಈ ಟ್ಯಾಂಕ್ಗಳೆಲ್ಲ ಆಗೋವರೆಗೂ ಕೂಡ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಟ್ಯಾಂಕ್ ಆಗಿ ಮತ್ತೆ ಡೆಲಿವರಿ ಎಲ್ಲನೂ ಕೂಡ ಕರೆಕ್ಟ್ ಆಗಿ ಪೈಪ್ ಲೈನ್ ಎಲ್ಲ ಆದ್ಮೇಲೆ ಆ ಸರ್ಕಾರದಿಂದ ನೀರು ಏನು ಇವತ್ತು ಸ್ಯಾಂಕ್ಷನ್ ಆಗಿದೆ ಅಷ್ಟು ನೀರು ಕೂಡ ಬಂದ್ರೆ ಈ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೀರಿನ ಸಮಸ್ಯೆ ಇರೋದಿಲ್ಲ. ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀವಿ. ಇವತ್ತು ನಮ್ಮ ನಮ್ಮ ಆನೇಕಲ್ ಕ್ಷೇತ್ರಕ್ಕೆ ಸುಮಾರು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ, ಇವತ್ತು ಏನು ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣ ಇದೆ, ಅದಕ್ಕಿಂತ ದೊಡ್ಡದು. ಅಲ್ಲಿ ಒಂದು ಮೂವತ್ತು ಸಾವಿರ ಜನ ಮಾತ್ರ ಕುತ್ಕೊಳ್ಳೋದು, ಇಲ್ಲಿ ಒಂದು ಲಕ್ಷ ಜನ ಕುತ್ಕೊಳ್ಳುವಂತ ಒಂದು ಕ್ರೀಡಾಂಗಣವನ್ನು ಕೂಡ ನಮ್ಮ ಸರ್ಕಾರದ ವತಿಯಿಂದ ಇವತ್ತು ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು.
ಹಾಗೂ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬರಲು ಕಾರಣ ನಗರಸಭೆಯ ಸದಸ್ಯರಾದಂತಹ ಲಕ್ಷ್ಮೀನಾರಾಯಣ್ ಮತ್ತು ಅವರ ತಂಡ, ಇಡೀ ಗ್ರಾಮದ ಎಲ್ಲ ಯುವಕರು ಕೂಡ ಸೇರಿ ಈ ಒಂದು ಅದ್ದೂರಿಯಾದಂತಹ ಉತ್ಸವವನ್ನ ಆಚರಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.